Hi friends, hi everyone, welcome to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ತಪ್ಪದೆ. ಬನ್ನಿ ಫ್ರೆಂಡ್ಸ್, ನಾನು ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನೋಡೋಣ. ನಾನಿವತ್ತೊಂದು ವಿಡಿಯೋ ನಿಮ್ಮ ಮುಂದೆ ತೊಗೊಬಂದಿದ್ದೀನಿ. ಅದು ಯಾವ ಥರದ್ದು ಅಂದರೆ ನೋಡ್ತಾ ಇರ್ಬೋದು, ಆ ಪಾಪು ಕೋಳಿ ಮರಿ ಆ ಒಂದು ಆ್ಯಪಲ್ಗೋಸ್ಕರ ಎಷ್ಟು ಕಷ್ಟಪಡ್ತಿದೆ ನೋಡಿ ಅಲ್ವಾ. ಆ ಆ್ಯಪಲ್ ಬೇಕು ಅಂದರೆ ಅದು ಯಾವ ಥರ ಎಲ್ಲ ಪ್ರಯತ್ನ ಪಡ್ತಿದೆ ನೋಡಿ, ಎಷ್ಟೆಲ್ಲ ಕಷ್ಟಪಡ್ತಿದೆ ಪಾಪ. ಮರದ ಮೇಲೆಲ್ಲ ಹತ್ತಿ ಅದನ್ನು ಪಡ್ಕೋಬೇಕು ಅಂತ ಆಸೆ ಪಡ್ತಿದೆ. ಹಾಗೆ ನಾವು ಜೀವನದಲ್ಲಿ ಏನಾದರೂ ಪಡ್ಕೋಬೇಕು ಅಂದರೆ ಕಷ್ಟಪಡಲೇಬೇಕು. ನಾವೆಲ್ಲ ದುಡಿಮೆಯೇ ದೇವರು ಅಂದ್ಕೊಂಡಿರ್ಬೇಕಾದ್ರೆ ದುಡ್ದು ಗಳಿಸ್ಬೇಕು ಅಂದರೆ ಕಷ್ಟಪಡಲೇಬೇಕಲ್ವ. ಹೌದು, ನಮ್ಮ ಸಹಾಯಕ್ಕೆ ಯಾರಾದರೂ ಬರ್ತಾರೆ ಅಂದರೆ ನಾವು ಕಷ್ಟದಲ್ಲಿದ್ದಾಗ ನಾವು ದೇವ್ರನ್ನ ಕೇಳ್ತೀವಿ. ನಾವು ದೇವರೇ ಭಗವಂತ ಒಳ್ಳೇದು ಮಾಡಪ್ಪ, ಈ ಕೆಲಸ ಆಗಲಿ, ಏನಾದರೂ ಕೇಳ್ಕೊಂಡಿರ್ತೀವಿ. ಆ ದೇವರು ನಮ್ಮ ಮುಂದೆ ಪ್ರತ್ಯಕ್ಷ ಆಗೋಕ್ಕಾಗಲ್ಲ. ಅದ್ರ ಬದಲು ನಮಗೋಸ್ಕರ ದೇವ್ರ ರೂಪದಲ್ಲಿ ಬೇರೆ ಒಬ್ಬರನ್ನ ಕಳಿಸಿರ್ತಾರೆ ನಮ್ಮ ಸಹಾಯಕ್ಕೆ ಅಂತ. ಹಾಗೆ ಅಲ್ಲಿಯೂ ಒಂದು ಪಾಪುಗೆ, ಆ ಕೋಳಿ ಮರಿಗೆ ಸಹಾಯ ಕೇಳುತ್ತೆ, ಬನ್ನಿ ಅಂತ ಕರ್ಕೊಂಡು ಹೋಗುತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಒಬ್ಬೊಬ್ರು ಇರ್ತಾರೆ ನಮ್ಮ ಸಹಾಯಕ್ಕೆ ಅಂತ. ದೇವ್ರು ಕೇಳಿದಾಗ ಅದು ನಮಗೆ ಒದಗಿಸ್ಕೊಟ್ಟಿರ್ತಾನೆ. ಅದನ್ನು ನಾವು ಅರ್ಥ ಮಾಡ್ಕೊಂಡಿರಲ್ಲ ಅಷ್ಟೇ. ಏನು ಬೇಕಾದರೂ ನಾವು ನಮ್ಮ ಬೆಂಬಲಕ್ಕೆ ಯಾರಾದರೂ ಒಬ್ರು ಇರ್ತಾರೆ. ನಾವು ಯಾವುದೇ ಒಂದು ನಮ್ಮ ಕೈಯಲ್ಲಿ ಆಗಿಲ್ಲ ಅಂತ ಕೈ ಚೆಲ್ಲಿ ಕೂರಬಾರ್ದು. ಈ ಪ್ರಯತ್ನ ಪಡ್ತಾ ಇದ್ದರೆ ನಮ್ಗೆ ಸಿಕ್ಕೇ ಸಿಗುತ್ತೆ ಯಾವತ್ತಾದರೂ ಒಂದು ದಿವಸ. ನೋಡಿ, ಅದು ಪಾಪ ಅದೂ ಕೂಡ ಎಷ್ಟು ಸಹಾಯ ಮಾಡ್ತಿದೆ ಪಾಪ ಕೋಳಿ ಮರಿಗೆ, ಅರ್ಥ ಆಗ್ತಿಲ್ಲ ಚಿಕ್ಕದು. ಹಾಗಾಗಿ ಅದು ಮಾಡ್ದಂಗೆ ಮಾಡ್ತೈತೆ. ಆದರೆ ಅದು ಹೇಳ್ಕೊಡುತ್ತೆ ಇವಾಗ ಯಾವ ಥರ. ಹಾಗೆ ನಮ್ಮ ಜೀವನದಲ್ಲೂ ನಾವು ಏನಾದರೂ ಒಂದು ತಪ್ಪು ಇದು ಮಾಡಿ ನಿರ್ಧಾರ ತೊಗೊಂಡ್ರೆ ತಿದ್ದಿ ನಡೆಸೋರು ಇರ್ತಾರೆ ನಮ್ಮ ಜೀವನದಲ್ಲಿ. ಅವ್ರುಗಳ್ನ ನಾವು ಯಾವತ್ತೂ ಮರಿಬಾರ್ದು. ಅವ್ರನ್ನ ನಮ್ಮ ಸ್ನೇಹಿತರೇ ಆಗಲಿ ಅಥವಾ ನಮ್ಮ ಬಂಧು ಬಳಗನೇ ಆಗಲಿ, ನಮ್ಮ ಕುಟುಂಬದವರೇ ಆಗಲಿ, ನಮ್ಮ ಹತ್ರ ಸಂಬಂಧಿಕರೇ ಆಗಲಿ, ಯಾವುದಾದ್ರೂ ಒಬ್ಬರು ನಮ್ಮ ಸಹಾಯಕ್ಕೆ ನಿಂತೇ ನಿಂತಾರೆ. ದೇವ್ರ ರೂಪದಲ್ಲಿ ಅವರು ಒಬ್ಬರು ಬಂದೇ ಬರ್ತಾರೆ. ಆ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಹಾಗೆ ಎಲ್ಲರ ಜೀವನದಲ್ಲೂ ಆ ಥರ ಒಬ್ಬರು ವ್ಯಕ್ತಿ ಇದ್ದೇ ಇರ್ತಾರೆ. ನಿಮ್ಮ ಜೀವನದಲ್ಲಿ ಯಾರಾದರೂ ಆ ಥರ ಒಬ್ಬರು ವ್ಯಕ್ತಿ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಈ ವಿಡಿಯೋ ಏನೇ ಅರ್ಥ ಆಗುತ್ತೆ, ಈ ವಿಡಿಯೋದಿಂದ ನಿಮಗೆಲ್ಲ ಏನೇನು ಅರ್ಥ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆಸೆ ಪಟ್ಟಿದ್ದು ಸಿಗಬೇಕಂದ್ರೆ ನಾವು ಕಷ್ಟಪಡಲೇಬೇಕು. ಕಷ್ಟಪಟ್ಟರೆ ಮಾತ್ರ ನಮಗೆ ಸಿಗೋಕ್ಕೆ ಸಾಧ್ಯ. ಕಷ್ಟಪಡ್ದೇ ಕೈ ಚೆಲ್ಲಿ ನಮಗೆ ಸಿಗಬೇಕಂದ್ರೆ ಯಾವತ್ತೂ ನಮಗೆ ಸಿಗಲ್ಲ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಹೊಸ್ದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ please please. Thank you, bye.